नमस्कार आभिक्षकरे आज के इंडिया में स्वागत है नानो विट्ठल पवार கம்படி கபடி நகரத்தில் கெட்டகரிட ಒಂದು பண்ணி இருப்பாணி குடும்பத்தில் ಓದುವಂಥ ಒಬ್ಬ ಹುಡುಗ ಅವನು ಬೇಕರಿ ನಡೆಸ್ತಾ ಇದ್ದಾರೆ ಆ ಬೇಕರಿ ನಡೆಸುವಂಥ ಸಂದರ್ಭದಲ್ಲಿ ಕೇಕ್ ಆರ್ಡರ್ ಮಾಡೋದರ ಬಗ್ಗೆ ಒಂದು ಹೆಣ್ಮಗು ಅವನು ಫೋನ್ ನಂಬರ್ ತೊಗೊಂಡಿದೆ ಅವ್ರು ಫೋನಲ್ಲಿ ಮಾತಾಡಿದ್ರು ಮಾತಾಡ್ತಾ ಇದ್ರು ಮತ್ತು ಆ ಹುಡುಗ ಈ ಹುಡುಗಿಗೆ ತೊಂದರೆ ಕೊಡ್ತಾ ಇದ್ದ ಅಂತ ಹೇಳಿಬಿಟ್ಟು ಈ ಹುಡುಗಿಗೆ ಬಂದೇ ಇರುವಂಥ ಒಂದು ಹುಡುಗಿ ಜನ ಅವರನ್ನ ಫೋನ್ ಮಾಡಿ ಒಂದು ಹುಡುಗಿನಲ್ಲಿ ರಿಟರ್ನ್ ಮಾಡಿದ್ದಾರೆ ಅದಾದ್ಮೇಲೆ ಅವನ ಹೆದ್ರ ಮತ್ತು ನಿಲ್ಲಿಸಿದರೆ ಆಮೇಲೆ ಒಮ್ಮೆ ಮೋಸಣಾ ಅಂತ ಒಂದು ಬೈಕಲ್ಲಿ ಅಪಹರಣ ಮಾಡ್ಕೊಂಡು ಹೋಗಿ ತನಕ ಅವನು ಚೆನ್ನಾಗಿ ಕೊಡಬೇಕು ಡ್ರೈವರ್ ಸೌಲ ಅದಾದ್ಮೇಲೆ ಇನ್ನೂ ಹೆಚ್ಚುವರಿ ಹಣ ಕೊಡಿ ಅಂತ ಡಿಮ್ಯಾಂಡ್ ಮಾಡಿದ ಸಂದರ್ಭದಲ್ಲಿ ಅವನು ಈ ಒಂದು ಮಾಹಿತಿಯನ್ನು ಕೂಡ ಶೇರ್ ಮಾಡಿದ್ದಾಗಿ ರಾತ್ರಿ ಒಂದು ಪ್ರಕರಣಕ್ಕಾಗಿ ಮಾಡಿಕೊಂಡು ಪ್ರಕರಣದಲ್ಲಿ ಪ್ರಮುಖ ಆರೋಪಿಗಳು ಮತ್ತು ಎಲ್ಲ ಆರೋಪಿಗಳು ಕೃಷ್ಣ ಹಿಂದರಿಗೆ ಅಂತ ಮೂವತ್ತೊಂದು ವರ್ಷ ವಯಸ್ಸು ಅಂದರೆ ಹಿಂದೆ ಕೂಡ ನಮ್ಮ ಬಳಿರಾಬಾದ್ ನಗರದ ಸ್ಟೇಟು ಯಾವ ನೋಡಿಸಿಕೊಡ್ತಾ ಇದೆ ಅದೇ ರೀತಿ ಕುಮಾರ್ ಚುಂಡೂರು ಸುನೀಲ್ ಕಲ್ಲೇಶ್ವರ್ ಮತ್ತು ಸತೀಶ್ ಇಂದರಿಗೆ ಕೊಟ್ಟು ಈ ನಾನು ನಿಜ ನನ್ನ ವ್ಯಸ್ ಮಾಡಲಾಗಿದೆ ಅವರಿಗೆ ಕನ್ನಡ ಪ್ರಕರಣದಲ್ಲಿ ಹುಡುಗಿ ಬೆನ್ನ ಅವಳೇ ಇವರಿಗೆ ಹೇಳಿ ನಾವು ಮಾಡ್ತಾ ಇದ್ದೀನಿ ಮತ್ತು ಭಾಳ ಸ್ಪಷ್ಟವಾಗಿ ಒಂದು ಫೋನ್ ಮಾಡಿ ಬೆದರಿಕೆ ಹಾಕುವಂಥದ್ದು ಹಣ ವಸೂಲಿ ಮಾಡುವಂಥದ್ದು ಅದೇ ರೀತಿ ಸಾಲ ಎಸ್ಕೊಂಡಾಗ ಬೆದರಿಕೆ ಹಾಕಬಾರ್ದು ಸದಸ್ಯರಿಗೆ ಫೋನ್ ಈ ಇತರದ್ದು ಸಣ್ಣ ಸಣ್ಣ ನಡೆದಂಥ ಸಂದರ್ಭದಲ್ಲೂ ಕೂಡ ಇಮಿಡಿಯೇಟ್ ಪೊಲೀಸ್ ಸ್ಟೇಷನ್ಗೆ ಗಮನಿಸ್ತದೆ ಅಂತ ನಾನು ಮನವಿ ಮಾಡಲಿಕ್ಕೆ ಬಂದಿದ್ದೇನೆ ಯಾಕಂದರೆ ಆರೋಪಿಗಳಿಗೆ ಅವ್ರದ್ದು ಹಣ ಅಥವಾ ಅವರಿಗೆ ಇನ್ಸ್ಪೆಕ್ಟ್ ಮಾಡುವಂಥ ಡಿಮ್ಯಾಂಡ್ ಮಾಡುವಂಥ ಹಣ ಸೇರಿ ಾಗಿ ಅದರ ಸಣ್ಣ ಸಣ್ಣ ಬೆಳವಣಿಗೆ ಆಗಬೇಕು ಹಣ ಕಳೆದುನಾದರೂ ಅಪಾಯ ಆಗುವಂಥ ಸಾಧ್ಯತೆ ಇದೆ ಅದರಿಂದ ಕೂಡ ಎಲ್ಲ ಸಾರ್ವಜನಿಕ ಈ ಥರ ಘಟನೆಗಳಿಂದಲೇ ನಮ್ಮಲ್ಲಿ ಅಥವಾ ತಮ್ಮ ಕುಟುಂಬದಲ್ಲಿ ನಮ್ಮ ಕುಟುಂಬಕ್ಕೆ ಎಲ್ಲ ಕಾಂಗ್ರೆಸ್ ಬೇರೆ ಟಪ್ಪು ಮತ್ತೆ ಇದರಲ್ಲಿ ಈ ಹುಡುಗಿ ಅಂತಾರೆ ಹುಡುಗಿ ನಡೆಸಿದ ಯೋಗಿಗಾಗುತ್ತೆ ಬಿಟ್ಟು ಬೇರೆ ಯಾವ್ದು ಮಾತನಾಡಿದ ಅವರು ಮಾಡಿದ್ದಾರೆ ಪ್ರಕಾಶ್ ರೈಲ್ವೆ ಕ್ವಾರ್ಟರ್ಸ್ ಅಲ್ಲಿ ವಾಸ ಮಾಡ್ತಾರೆ ರೈಲ್ವೆಸ್

ಅವರು ಸಣಾಧಿಕೃತವಾಗಿ ಯಾವುದೇ ಒಂದು ದಾಖಲಾತಿ ಹೋಗ್ತಾರೆ ಯಾವುದೇ ಒಂದು ಅನುಮತಿ ಅಂತ ಕೆಲವೊಂದು ಬಂಡಿತರನ್ನು ಮಾಡುವಂಥದ್ದು ಅವರ ಇದರಲ್ಲಿ ಏನಾಗುತ್ತೆ ನಾವು ಸೋಮವಾರ ಕೇಳ್ಸ್ ಮಾಡಬೇಕಾಗುತ್ತೆ ಹೀಗಾಗಿ ಯಾರಿಗಾದರೂ ಯಾರಿಂದ ಅದು ಇದರ ಯಾರು ಆತ್ಮಹತ್ಯೆ ಅಂತ ಡಿಫೆನ್ಸ್ ಪೊಲೀಸ್ ಇಲಾಖೆ ನಮ್ಮ ಪೊಲೀಸ್ ನಿಮಗೆ ಎಲ್ಲಾದರೂ ಒಂದು ಕಡೆ ನಡೀತಾ ಕಾನೂನಿನಲ್ಲಿ ಏನು ಅವಕಾಶ ಇದೆ ಯಾರಿಗೆ ಆಗಲಿ ಹಣಕೊಟ್ಟದ ಸಂದರ್ಭದಲ್ಲಿ ಅದನ್ನು ಯಾವ ರೀತಿ ರೆಸ್ಮೆಂಡ್ ಮಾಡಬಹುದು